ಆಗಿದ್ದಾವೆ. ಅಂದರೆ ಆ ಒಂದು ಡಿಸ್ಟೆನ್ಸಲ್ಲಿ ಮಳೆಗಾಲದ ಅಧಿವೇಶನದಲ್ಲಿ ಸಾಕಷ್ಟು ಕೋಲಾಹಲ ಏಳುವಂಥ ನಿರೀಕ್ಷೆಗಳಿದ್ದಾವೆ. ಬಹಳ ಕುತೂಹಲ ಕಾರಣ ಆಗ್ತಾ ಇದೆ. ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬರುತ್ತೆ ಮತ್ತು ಆಡಳಿತ ಪಕ್ಷ ಏನಿದೆ NDA ಮೈತ್ರಿಕೂಟವನ್ನು ಹೇಗೆ ಇಂಡಿಯಾ ಮೈತ್ರಿಕೂಟದ ಸದಸ್ಯರು ಕಟ್ಟಿ ಹಾಕ್ತಾರೆ, ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟು. ಹಾಗಾದರೆ ಈಗ ಆಡಳಿತ ಪಕ್ಷ ಏನಿದೆ, ಪ್ರಧಾನಿ ಮೋದಿ ಸರ್ಕಾರಕ್ಕೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು, ಏನೆಲ್ಲ ಘಟನೆಗಳಾಗಿದೆ ನೋಡಿ. ಪಹಲ್ಗಾಮ್ ಅಟ್ಯಾಕ್ ಆಯಿತು, ಜೂನ್ ತಿಂಗಳಲ್ಲಿ ಪಹಲ್ಗಾಮ್ ಅಟ್ಯಾಕ್ ಆಯಿತು. ಆ ಟೈಮ್ನಲ್ಲಿ ಅಂದರೆ ಏಪ್ರಿಲ್ ತಿಂಗಳಲ್ಲಿ ಆ ಟೈಮ್ನಲ್ಲಿ 26 ಜನರು ಪ್ರಾಣವನ್ನು ಬಿಟ್ಟರು. ಆ ಒಂದು ದಾಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿ ಕೇಂದ್ರ ಸರ್ಕಾರದ ಮೇಲೆ ಆರೋಪಗಳನ್ನು ಪ್ರತಿಪಕ್ಷಗಳು ಮಾಡ್ತಾನೆ ಇದ್ದಾವೆ. ಅದರ ಜೊತೆಗೆ ಭದ್ರತೆ ಕುರಿತಂತೆ ಈಗಲೂ ಕೂಡ ಪ್ರಶ್ನೆಗಳನ್ನು ಮಾಡ್ತಾನೆ ಇದ್ದಾರೆ. ಇದನ್ನು ಕೂಡ ಪ್ರಶ್ನೆ ಹಾಕ್ತಾರೆ ಪ್ರತಿಪಕ್ಷದ ಸದಸ್ಯರು. ಇನ್ನು ಆಪರೇಷನ್ ಸಿಂಧೂರದ ಬಗ್ಗೆ, ಆಪರೇಷನ್ ಸಿಂಧೂರ್ ಅದಕ್ಕೆ ಪ್ರತ್ಯುತ್ತರವಾಗಿ ಪಾಕಿಸ್ತಾನದ ಮೇಲೆ ನಮ್ಮ ಭಾರತೀಯ ಸೇನೆ ಒಂದು ಆಪರೇಷನ್ ಶುರು ಮಾಡ್ತು. ಅದರ ಬಗ್ಗೆ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಎತ್ತಬಹುದು. ಪಹಲ್ಗಾಮ್ ಅಟ್ಯಾಕ್ ಆಯಿತು, ಇದು ಕೂಡ ಆತಂಕ ಕಾರಣ ಆಗಿತ್ತು. ಆಪರೇಷನ್ ಸಿಂಧೂರ ಜೊತೆಗೆ ಅಲ್ಲಿ ಕೆಲವು ಜೆಟ್ಗಳು ಕೂಡ ಧ್ವಂಸ ಆಗಿದ್ದಾವೆ ಅನ್ನುವಂಥ ಆರೋಪ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಕ್ಲಾರಿಟಿ ಕೊಡುತ್ತಾ ಇಲ್ಲೋ ಗೊತ್ತಿಲ್ಲ. ಇನ್ನು ರಷ್ಯಾ ಜೊತೆಗಿನ ಸಂಬಂಧ ಹದಗೆಡ್ತಾ ಇದೆ ರಾಜತಾಂತ್ರಿಕವಾಗಿ. ಹಾಗಾಗಿ ಆ ಸಂಬಂಧ ಯಾಕೆ ಪ್ರಧಾನಿ ಮೋದಿಯವರು ಯಾಕೆ ಪುಟಿನ್ ಜೊತೆಗೆ ಮಾತುಕತೆಗೆ ಮುಂದಾಗ್ತಾ ಇಲ್ಲ, ಅಂದರೆ ಆ ಸಂಬಂಧ ಯಾಕೆ ಹಳಸಿ ಹೋಗ್ತಾ ಇದೆ, ಇದ್ರ ಬಗ್ಗೆ ಪ್ರಶ್ನೆ ಎತ್ತಾರೆ. ಟ್ರಂಪ್ ಕದನ ವಿರಾಮ ಹೇಳಿಕೆಗಳು ನೋಡಿ, ನಾನೇ ಯುದ್ಧ ನಿಲ್ಲಿಸಿದ್ದು, ಏನೋ ವ್ಯಾಪಾರದ ಅಸ್ತ್ರ ಬಿಟ್ಟೆ ನಾನು, ಜೊತೆಗೆ 24 ಬಾರಿ ಪುನರುಚ್ಚಾರ ಮಾಡಿದ್ದಾರೆ. ಹೋದ ಕಡೆ ಬಂದ ಕಡೆ ಭಾರತದ ಮಾನ ಹರಾಜು ಹಾಕ್ತಾ ಇದ್ದಾರೆ. ಮೋದಿ ಯಾಕೆ ಟ್ರಂಪ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ, ಯಾಕೆ ಮಧ್ಯ ಪ್ರವೇಶ ಮಾಡ್ತಿಲ್ಲ, ಮೌನ ಮುರಿತಾ ಇಲ್ಲ ಅಂತ ಪ್ರತಿಪಕ್ಷಗಳು ಕೇಳ್ತಾನೆ ಇದ್ದಾವೆ. ಇದನ್ನ ಕಲಾಪದಲ್ಲಿ ಬಹುಶಃ ಕೇಳೋ ಸಾಧ್ಯತೆಗಳಿದ್ದಾವೆ. ಇನ್ನು ಏರ್ ಇಂಡಿಯಾ ವಿಮಾನ ದುರಂತ ಆಯಿತು, 260 ಜನ ಸಾವನ್ನಪ್ಪಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಲೋಪ ಆಯಿತು ಅದರ ಬಗ್ಗೆ, ಮಣಿಪುರದ ಹಿಂಸಾಚಾರ ಮತ್ತೆ ಭುಗಿಲೆದ್ದಿದೆ, ಬಿಹಾರ್ ಎಲೆಕ್ಷನ್ ಮತಪಟ್ಟಿ ಪರಿಷ್ಕರಣೆ, ಭಾರತದ ವಿದೇಶಾಂಗ ನೀತಿ ಬಗ್ಗೆ ಚರ್ಚೆ ಆಗುವ ಸಾಧ್ಯತೆಗಳಿದ್ದಾವೆ.